ಸಮಸ್ತ ಕನ್ನಡ ನಾಡಿನ ಜನತೆಗೆ ಅಮೃತ ಮಾಡುವ ನಮಸ್ಕಾರಗಳು. ಅಮೃತ ಸವಿರುಚಿ ಚಾನಲ್ಗೆ ಸ್ವಾಗತ. ಇವತ್ತು ನಾನೊಂದು ಡಾಬಾ ಸ್ಟೈಲಲ್ಲಿ ಟೊಮಾಟೊ ಕರಿ ಮಾಡ್ತಾ ಇದ್ದೇನೆ ರೀ. ಇವತ್ತು ಅದು ಹೆಂಗೆ ಮಾಡೋಣ ಅಂತ ನೋಡ್ಕೊಂಬರೋಣ ಬರ್ರಿ. ತಂದೂರಿ, ಕುಲ್ಚ, ರೊಟ್ಟಿ, ಚಪಾತಿಗೂ, ಅನ್ನಕ್ಕೂ, ಬಿಸಿ ಅನ್ನಕ್ಕಂತೂ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ರೀ. ಮಕ್ಕಳು ಬಾಕ್ಸಿಗೆ ಕಟ್ಟಕ್ಕಂತೂ ಒಳ್ಳೆ ಭಾಳ ಚೆನ್ನಾಗಿರ್ತೈತೆ ರೀ ಇದು ಟೊಮೊಟೊ ಕರಿ. ನಮ್ಮ ಚಾನಲ್ಗಿನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದು ಹೇಗೆ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. 3 ದೊಡ್ಡ ಸೈಜು ಟೊಮೊಟೊ ತೊಗೊಂಡಿದ್ದೀನಿ ರೀ, ಉದ್ದುದ್ದಕ್ಕೆ ಹೆಚ್ಚಿದ್ದೀನಿ ನೋಡಿರಿ. ಇವಾಗ 2 ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ ರೀ, ಉದ್ದಕ್ಕೆ ಹೆಚ್ಚಿದ್ದೀನಿ ಇದನ್ನು ಕೂಡ. ಈಗ 1 ಸ್ಪೂನ್ ಗರಂ ಮಸಾಲೆ ತೊಗೊಂಡಿದ್ದೀನಿ. ಒಂದು ಎರಡು ಇದು ಗಡ್ಡೆ ದಮ್ ದಮ್ ಅಂತ ಜಜ್ಜಿ 2 ಗಡ್ಡೆ ತೊಗೊಂಡಿದ್ದೀನಿ ನೋಡಿ ಬೆಳ್ಳುಳ್ಳಿ. 1 ಸ್ಪೂನ್ ಧನಿಯಾ ಪೌಡ್ರ್ ತೊಗೊಂಡಿದ್ದೀನಿ ರೀ. ಸಾಸಿವೆ ಜೀರಿಗೆ ತೊಗೊಂಡಿದ್ದೀನಿ ರೀ, ಒಂದೊಂದು ಸ್ಪೂನ್ ತೊಗೊಂಡಿದ್ದೀನಿ ರೀ. 1 ಸ್ಪೂನ್ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು ರೀ. ಕರಿಬೇವು ಸ್ವಲ್ಪ, ಕೊತ್ತಂಬರಿ ಸ್ವಲ್ಪನೂ ತೊಗೊಂಡಿದ್ದೀನಿ ರೀ. ಇದು ಇವಾಗ ನೋಡಿ ಸ್ಟವ್ ಆನ್ ಮಾಡ್ತಾಯಿದ್ದೀನಿ. ಒಂದು ಕಡಾಯಿ ಇಟ್ಕೊತ ಇದ್ದೀನಿ ನೋಡಿ. ಒಂದು 4 ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ ರೀ. ಸಾಸಿವೆ ಜೀರಿಗೆ ಹಾಕ್ತಾಯಿದ್ದೀನಿ ನೋಡಿ, ಒಂದೊಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಸಾಸಿವೆ 1 ಸ್ಪೂನು, ಜೀರಿಗೆ 1 ಸ್ಪೂನ್ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಚಟಪಟ ಅಂತ ಚಿಡಿಬೇಕು ರೀ. ಈರುಳ್ಳಿ ಹಾಕ್ತಾಯಿದ್ದೀನಿ ನೋಡಿ. ಅದು ಸ್ವಲ್ಪ ಫ್ರೈ ಆಗ್ಬೇಕು ರೀ, ಒಂದು 20 ಸೆಕೆಂಡ್ ಅದು ಫ್ರೈ ಆಗ್ಬೇಕು ರೀ. ಅದು ಸಾಫ್ಟಾಗಿ ಫ್ರೈ ಆಗ್ಬೇಕು ರೀ. ಯಾಕಂದ್ರೆ ಗೋಲ್ಡನ್ ಬ್ರೌನ್ ಬರೋದೇನು ಬೇಡ, ಸಾಫ್ಟಾಗಿ ಫ್ರೈ ಆದರೆ ಸಾಕ್ರಿ ಇದು. ನೋಡಿರಿ 20 ಸೆಕೆಂಡ್ಗಳಾಗೈತೆ. ಇವಾಗ ಫ್ರೈ ಆಗಿದ್ರೆ ಅದು ಸಾಫ್ಟಾಗಿ ಒಟ್ಟು 3 ಕಡಿದ್ನಲ್ರಿ, ಅದು ಹಾಕ್ತಾಯಿದ್ದೀನಿ ನೋಡಿರಿ. ಅದು ಕೂಡ ಒಂದು 23 ಸೆಕೆಂಡ್ ಅದು ಫ್ರೈ ಆಗ್ಬೇಕು ರೀ, ಸಾಫ್ಟ್ ಆಗ್ಬೇಕು ರೀ. ಇದು ಎಣ್ಣೆಯಲ್ಲೇ ಫ್ರೈ ಆಗ್ಬೇಕು ರೀ. ಇದು ನೀರು ಗೀರು ಏನು ಹಾಕಂಗಿಲ್ಲ ರೀ. ಇದು ಸಾಫ್ಟಾಗಿ ಫ್ರೈ ಆಗ್ಬೇಕು ನೋಡಿರಿ. ಇದು ತಿರುಗಿಸ್ಬೇಕು ರೀ ಚೆನ್ನಾಗಿ. ಇವಾಗ ಉಪ್ಪು ಹಾಕ್ತಾಯಿದ್ದೀನಿ ನೋಡಿರಿ, 2 ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ, ರುಚಿ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ ರೀ. ನೋಡ್ಕೊಂಡು ಹಾಕೊಳ್ರಿ ಉಪ್ಪನ್ನು. ನಾನಿಲ್ಲಿ 2 ಸ್ಪೂನ್ ಹಾಕ್ತಾಯಿದ್ದೀನಿ ರೀ. ಉಪ್ಪು ಹಾಕೋದ್ರಿಂದ ಕೂಡ ಸಾಫ್ಟಾಗಿ ಬೇಯ್ತೈತೆ ರೀ. ಈರುಳ್ಳಿ ಟೊಮೊಟೊ ಎಲ್ಲ ಸಾಫ್ಟಾಗಿ ಚೆನ್ನಾಗಿ ಬೇಯ್ತೈತೆ ರೀ. ಹಂಗಾಗಿ ನಾನು ಉಪ್ಪು ಹಾಕ್ತಾಯಿದ್ದೀನಿ ರೀ ಇವಾಗ.
ಈಗ ನೋಡಿರಿ, ಒಂದು ಸ್ಪೂನು ಅರಿಶಿನ ಹಾಕ್ತಾಯಿದ್ದೀನಿ ರೀ. ಇವಾಗ ನೋಡಿ, ಅರಿಶಿನ ಹಾಕಿದ್ದೀನಿ ರೀ. ಸ್ವಲ್ಪ ಎಲ್ಲ ಕಲಿಸ್ಬೇಕ್ರಿ. ಎಲ್ಲ ಫ್ರೈ ಆಗ್ತೈತಲ್ರಿ, ಎಲ್ಲ ಕಲಿಸ್ತಾ ಇದ್ದೀನಿ ನೋಡಿರಿ. ಇದು ಹಸಿ ವಾಸನೆ ಎಲ್ಲ ಹೋಗ್ಬೇಕ್ರಿ. ಇದು ಅರಿಶಿನ ಹಾಕಿರೋದ್ರಿಂದ ಹಸಿ ವಾಸನೆ ಎಲ್ಲ ಹೋಗ್ಬೇಕ್ರಿ. ಇದು ನೀಟಾಗಿ ತಿರುಗಿಸ್ರಿ ಒಂದು ಸರಿ ಎಲ್ಲ. ಒಂದು ಅರ್ಧ ಸ್ಪೂನ್ ಹಾಕ್ರಿ ಅರಿಶಿನ ಸಾಕು, ಜಾಸ್ತಿ ಏನು ಹಾಕೋದು ಬೇಡ. ಜಾಸ್ತಿ ಹಾಕ್ರಿ ಕಹಿ ಬಂದ್ಬಿಡ್ತೈತೆ ರೀ, ಅದಕ್ಕೆ ಸ್ವಲ್ಪ ಹಾಕ್ರಿ ಅಂತ ಹೇಳ್ತಾ ಇದ್ದೀನಿ. ಈಗ ನೋಡಿರಿ, 8ರಿಂದ 10 ಎಸಳು ಕರಿಬೇವು ಹಾಕ್ತಾಯಿದ್ದೀನಿ, ಹಸಿ ಕರಿಬೇವು ಹಾಕ್ತಾಯಿದ್ದೀನಿ ರೀ. ಇವಾಗ ಹಾಕಿದ್ರೆ ಸ್ವಲ್ಪ ಜಾಸ್ತಿ ಫ್ರೈ ಆಗಲ್ಲ ಅಂತ ಇವಾಗ ಹಾಕ್ತಾಯಿದ್ದೀನಿ ರೀ ನಾನು. ಇಲ್ಲಾಂದ್ರೆ ಸ್ಟಾರ್ಟಿಂಗೆ ಸಾಸಿವೆ ಜೀರಿಗೆ ಹಾಕ್ತೀವಲ್ಲ ರೀ, ಅವಾಗನ ಹಾಕ್ಬೋದು ರೀ. ನಾನು ಇವಾಗ ಟೊಮೊಟೊ ಎಲ್ಲ ಹಾಕಿದ್ದೀನಿ ರೀ, ಇವಾಗ ಹಾಕ್ತಾಯಿದ್ದೀನಿ ರೀ. ಜಾಸ್ತಿ ಫ್ರೈ ಆಗೋದು ಬೇಡ ಅಂತ ಇವಾಗ ಹಾಕ್ತಾಯಿದ್ದೀನಿ ರೀ. ನಾನಿಲ್ಲಿ 2 ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ರೀ. ಇಲ್ಲಿ ತರಿ ತರಿ ಕುಟ್ಕೊಂಡಿದ್ದೀನಿ ರೀ. ಇಲ್ಲಿ ಕಲ್ಲಲ್ಲಿ ಕುಟ್ಟಾಣಿಲಿ ಕುಟ್ಕೊಂಡು ಹಾಕ್ತಿದ್ದೀನಿ ರೀ. ಹಾಗೆ ಹಾಕ್ಬೇಡ್ರಿ, ಕುಟ್ಕೊಂಡು ಕುಟ್ಟಿ ಹಾಕಿದ್ರೆ ಚೆನ್ನಾಗಿರ್ತದೆ ಟೇಸ್ಟ್ ಅಂತ ನಾನು ಕುಟ್ಟಿ ಹಾಕಿದ್ದೀನಿ ರೀ ಇಲ್ಲಿ ನಾನು ಬೆಳ್ಳುಳ್ಳಿನ. 2 ಸ್ಪೂನ್ ಖಾರ ಹಾಕ್ತಾಯಿದ್ದೀನಿ ನೋಡಿರಿ. ನೀವು ಖಾರ ನೋಡ್ಕೊಂಡು ಹಾಕ್ಕೊಳ್ರಿ, ಜಾಸ್ತಿ ಬೇಕಂದ್ರೆ ಸ್ವಲ್ಪ ಜಾಸ್ತಿನೇ ಹಾಕೊಬೋದು. ನಾನು ಇಲ್ಲಿ 2 ಸ್ಪೂನ್ ಖಾರ ಹಾಕ್ತಾಯಿದ್ದೀನಿ ರೀ ಇಲ್ಲಿ. ಇದು ಕೂಡ ಒಂದು 2 ಸೆಕೆಂಡ್ ಆದರೂ ತಿರುಗಿಸ್ರಿ, ಯಾಕಂದರೆ ಇದು ಹಸಿ ಸ್ಮೆಲ್ಲೆಲ್ಲ ಹೋಗ್ಬೇಕು ರೀ ಖಾರದ್ದೆಲ್ಲ. ಅದಕ್ಕೆ ಅದು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆದಾಗ ಚೆನ್ನಾಗಿರ್ತದೆ. ಅದಕ್ಕೊಂದು 2 ನಿಮಿಷ ಆದರೂ ಫ್ರೈ ಆಗ್ಬೇಕು ರೀ ಅದು.
ಒಂದು ಸ್ಪೂನ್ ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ ನೋಡಿರಿ. ಒಂದು ಸ್ಪೈಸಸ್ ಎಲ್ಲ ಹಾಕ್ತಾಯಿದ್ದೀನಿ. ಒಂದು ಸ್ಪೂನು ಗರಂ ಮಸಾಲ ಹಾಕ್ತಾಯಿದ್ದೀನಿ. ಅದು ಕೂಡ ಸ್ವಲ್ಪ ತಿರುಗಿಸ್ರಿ ಅದನ್ನು. ಅದು ಕೂಡ ಸ್ವಲ್ಪ ಫ್ರೈ, ಅದು ಕೂಡ ಹಸಿ ಸ್ಮೆಲ್ಲಲ್ಲಿ ಹೋಗ್ಬೇಕ್ರಿ ಅದು. ಹಂಗಂದ್ರೆ ಟೊಮೊಟೊ ಕರಿ ಚೆನ್ನಾಗಿ ಬರ್ತೈತೆ ರೀ. ಮಕ್ಳಿಗಂತೂ ಲಂಚ್ ಬಾಕ್ಸ್ ಕಟ್ಬೇಕಂತಂದ್ರೆ ಏನು ಮಾಡ್ಬೇಕು ಏನಿಲ್ಲ ಅಂತಿರ್ತೀವಿ. ಅಂಥ ಟೈಮ್ನಲ್ಲಿ ಕೂಡ ಈ ಟೊಮೊಟೊ ಕರಿ ಭಾಳ ಒಳ್ಳೇದಂತಲೇ ಹೇಳ್ಬೋದು ರೀ. ಚಪಾತಿಗೂ ಅನ್ನ ಕೂಡ ಒಳ್ಳೆ ಕಾಂಬಿನೇಷನ್ ರೀ ಇದು. ಕಟ್ಟಿ ಕಳ್ಸಿರಂತ ಮಕ್ಳು ಇಷ್ಟಪಟ್ಟು ತಿಂತಾರೆ ರೀ. ಹಾಗೆ ಆಫೀಸಿಗೆ ಹೋಗೋರಿಗೆ ಕೂಡ ಇದು ಒಳ್ಳೇದಂತಲೇ ಇದು ಅನ್ಬೋದು. ಈಸಿಯಾಗಿ ಆಗ್ತದೆ ರೀ, 5 ನಿಮಿಷದಲ್ಲೇ ಮಾಡ್ಬೋದು ರೀ ಇದು ಟೊಮೊಟೊ ಕರಿ. ತೊಗೊಂಡು ಬಾಕ್ಸಿಗೆ ತಗೊಂಡು ಹೋಗ್ಬೋದು ರೀ. ಹಂಗೆ ಬಂದ ತಕ್ಷಣ ನಾವು ಏನು ಮಾಡೋಕ್ಕಂತ ಯೋಚನೆ ಮಾಡ್ತಿರ್ತೀವಿ, ಅವಾಗ ಕೂಡ ಇದು ಮಾಡ್ಬೋದು ರೀ. ಈಸಿಯಾಗಿ ಇರ್ತೈತೆ, 5 ನಿಮಿಷದಲ್ಲೇ ಮಾಡಿ ನಾವು ರೆಡಿ ಮಾಡ್ಬೋದು ರೀ. ಬ್ಯಾಚುಲರ್ಸಿಗಂತೂ ಇದು ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು ರೀ ಟೊಮೊಟೊ ಕರಿ. ಎಲ್ಲ ಮಿಕ್ಸ್ ಮಾಡಿದ್ವಲ್ಲ ರೀ, ಒಂದ್ಸರಿ ಎಲ್ಲ ಚೆನ್ನಾಗಿ ಕುದಿಬೇಕು ರೀ. ಅದು 2-3 ನಿಮಿಷ ಆದರೂ ಕುದಿಬೇಕು ರೀ. ಹಂಗಾಗಿ ಅದನ್ನು ಸ್ವಲ್ಪ ಮುಚ್ಚಳ ಮುಚ್ಚಿಟ್ರೆ ಅದು ನೀರು ಹವೆಯಲ್ಲೇ ಬೇಯ್ತೈತೆ ಅಂತೇಳಿ ನಾನು ಈ ಮುಚ್ಚಳ ಮುಚ್ಚಿದ್ದೀನಿ ನೋಡಿರಿ. ಈ ಥರ ಕುದಿತೈತೆ ನೋಡಿರಿ. ಈ ಥರ ಪಳ ಪಳ ಚೆನ್ನಾಗಿ ಕುದ್ರೆ ಚೆನ್ನಾಗಿ ಬರ್ತದೆ ರೀ ಟೇಸ್ಟ್. ಎಣ್ಣೆಲೆಲ್ಲ ಬಿಟ್ಕೊತೈತೆ ನೋಡಿರಿ. ಸ್ವಲ್ಪ ಕೊತ್ತಂಬರಿ ಹಾಕ್ತಾಯಿದ್ದೀನಿ ನೋಡಿ. ಸುತ್ತಲೆಲ್ಲ ಇವಾಗ ಎಣ್ಣೆ ಬಿಟ್ಕೊಂಡು ಬಂದಿದ್ರಿ. ಇವಾಗ ಹಂಗಾದ್ರೆ ಟೊಮೊಟೊ ಕರಿ ರೆಡಿ ಆಗೈತೆ ಅಂತಲೇ ಅರ್ಥ ರೀ. ಮೇಲೆ ಸ್ವಲ್ಪ ಕೊತ್ತಂಬರಿ ಉದುರಿಸಿದ್ದೀನಲ್ಲ, ಸ್ವಲ್ಪ ತಿರುಗಿಸ್ತಾ ಇದ್ದೀನಿ ನೋಡಿರಿ. ನೋಡಿ, ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಬೇಕ್ರಿ ಇದು, ಹೈ ಫ್ಲೇಮಲ್ಲಿ ಇಡಬೇಡ್ರಿ. ಯಾಕಂದರೆ ಹೈ ಫ್ಲೇಮಲ್ಲಿ ಇಟ್ಟರೆ ಎಲ್ಲ ಒತ್ತೋಗ್ಬಿಡ್ತೈತೆ. ಅದಕ್ಕೆ ಲೋ ಫ್ಲೇಮಲ್ಲಿ, ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಳ್ರಿ ಇದನ್ನು. ನೋಡಿರಿ, ಈಗೆಲ್ಲ ಆಲ್ರೆಡಿ ಆಗೈತೆ ರೀ. ಇದೆಲ್ಲ ಟೊಮೊಟೊ ಕರಿ ರೆಡಿ ಆಗೈತಿ. ಸ್ಟವ್ ಆಫ್ ಮಾಡಿದ್ದೀನಿ ನೋಡಿರಿ. ನೋಡಿರಿ, ಚೆನ್ನಾಗಿ ಇವಾಗ ಎಷ್ಟು ಚೆನ್ನಾಗಿ ಬಂದೈತಿ ಟೊಮೊಟೊ ಕರಿ ರೆಡಿ ಆಗೈತೆ ರೀ. ಇವಾಗ ಒಂದು ಬಟ್ಲಿ ಸರ್ವ್ ಮಾಡ್ತಾಯಿದ್ದೀನಿ ನೋಡಿರಿ. ಮಕ್ಕಳು ಬರೀ ಅನ್ನ ಸಾರು ಮಾಡ್ತೀರಲ್ಲ ಅಂದ್ರೆ ಕೂಡ ಈ ಥರ ಮಾಡ್ಕೊಡ್ಬೋದು ರೀ. ಸೈಡ್ ಡಿಶ್ ಕೂಡ ಈ ಥರ ಮಾಡಿದ್ರೆ ಚೆನ್ನಾಗಿರ್ತೈತಿ. ಸಡನ್ಲಿ ಯಾರಾನ ಮನೆಗೆ ಗೆಸ್ಟ್ ಬಂದಾಗ ಕೂಡ ಈ ಥರ ಮಾಡ್ಬೋದು ರೀ. ಇಲ್ಲ ನಾವೆಲ್ಲನ ಊರಿಗೆ ಹೋಗ್ತೀವಿ ಒನ್ ಡೇ ಪಿಕ್ನಿಕ್ ಅಂದ್ರೂ ಕೂಡ ಈ ಥರ ಕ್ಯಾರಿ ಮಾಡ್ಬೋದು ರೀ. ತೊಗೊಂಡೋದ್ರೆ ಏನು ಅಳಸೋದಿಲ್ಲ ರೀ, ಇದು ಕೆಡೋದಿಲ್ಲ. ಇದು ತುಂಬಾ ಚೆನ್ನಾಗಿರ್ತೈತೆ ರೀ ಇದು. ನೀವು ಕೂಡ ಒಂದು ಸರಿ ಮನೆ ಟ್ರೈ ಮಾಡಿರಿ ಇದನ್ನು, ಹೆಂಗೆ ಬರ್ತೈತೆ ಅಂತೇಳಿ. ನೋಡಿರಿ, ಎಷ್ಟು ಈಸಿ ಆ್ಯಂಡ್ ಸಿಂಪಲ್ ರೆಸಿಪಿ ತೋರಿಸ್ಕೊಟ್ಟಿದ್ದೀನಿ. ಹೆಂಗೆ ಬಂತಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.